Audio Jungle.
ಏನಾಗ್ತದೆ ಅದನ್ನ ನಿಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಸಚಿವರು ಇದರ ಹೊರೆಯನ್ನ ಹೊರಬೇಕಾಗ್ತದೆ. ಇಲ್ಲಿ MLA ಅಂದ್ರು ಮಾನ ಮರ್ಯಾದೆ ಏನು ಇಲ್ಲ ಬಿಡ್ರಿ, ಮಾನ ಮರ್ಯಾದೆನೇ ಇಲ್ಲ ಅವರಿಗೆ. ಒಬ್ಬರು ದ್ವೇಷ ಮಾಡಕಂದ್ರು ಮಿಕ್ಕಿದ ಮಗ ಏನ್ರಿ, ದ್ವೇಷ ಮಾಡೋದ್ ಬಿಡ್ರಿ, ಪ್ರೀತಿ ಮಾಡೋದ್ ನೋಡ್ಕೊಳ್ರಿ. ಇಲ್ಲಿ ಇಲ್ಲಿ ಎಲ್ಲರ ಮನಸ್ಸನ್ನ ಗೆಲ್ಲಂತರಾಗ್ರಿ. ಯಾವುದೇ ಪಕ್ಷದ ಸಚಿವರಿರ್ಲಿ ಅವ್ರ ಜೊತೆ ಮಾತಾಡ್ಬೇಕು. ನಮ್ಮ ಕ್ಷೇತ್ರದಲ್ಲಿ ಇಂಥ ಶ್ರೀಗಳು ಮತ್ತೆ ಅನೇಕ ನಮ್ಮ ಹೋರಾಟಗಾರರು ಕುಂತಿದಾರ್ರಿ. ಅದಕ್ಕೆ ಹೆಚ್ಚು ಕಡಿಮೆ ಆದ್ರೆ ನೀವ ಹೊಣೆ ಆಗ್ತೀರಂತ ಮಾನ್ಯ ಶಾಸಕರು ಅವ್ರ ಗಮನಕ್ಕೆ ತರಬೇಕಾಗಿತ್ತು. ನಮ್ಮ ಪಾಲಿಗೆ ಶಾಸಕರು ಸತ್ತಿದ್ದಾರೆ, ಈಗ ಇನ್ನು ಸಚಿವರು ಸಾಯಂತ ಕೆಲಸ ಆಗ್ಬೇಕಾದ್ರೆ 5 ಗಂಟೆ ಒಳಗೆ ಸಚಿವರು ಬರ್ಬೇಕಿಲ್ಲಿ. ಬಂದ್ರೆ ಮಾತ್ರ ಇಲ್ಲಿ ಶಾಂತಿಯುತ ಹೋರಾಟ, ಅವ್ರು ಹೇಳಿದ ಸಮಯದ ಮಟ್ಟನು ಹೋರಾಟ ಮುಂದುವರಿತದೆ. ಒಂದ್ ವೇಳೆ ಬರ್ಲಿಲ್ಲ ಅಂದ್ರೆ ಆ ಸರ್ಕಲ್ ನಲ್ಲಿ ನಮ್ ಜನ್ಮ ಹೋಗ್ಲಿ. ಇವತ್ತು ಅವರು ಕೂಡ ಊಟ ಮಾಡೋದಿಲ್ಲ. ಆ ಹುಡುಗನ್ ಲೋ BP ಆಗಿದೆ ಬೆಳಗಿನ. ಅದಕ್ಕೇನಾದ್ರೂ ಸಮಸ್ಯೆ ಆದ್ರೆ ನೀವೇ ಅದಕ್ಕೆ ಹೊಣೆ ಅಂತೇಳಿ ಹೇಳಿ ಮಂಜಣ್ಣವರಿಗೆ ನಾವ್ ವಿನಂತಿಯನ್ನ ಮಾಡ್ಕೊಂತ ಇದ್ದೇವೆ. ನಾವೇನನ್ನ ನಿರ್ಧಾರವನ್ನು ಮಾಡ್ತೀವಿ ಮಂಜಣ್ಣವ್ರು, ತಾವು ಈ ಸಂಘದ ಮತ್ತು ಈ ಹೋರಾಟಕ್ಕೆ ನೀವು ಮುಂಚೂಣಿಯಲ್ಲಿದ್ದೀರಿ, ತಾವು ಬೆಂಬಲವನ್ನು ಸೂಚಿಸ್ಬೇಕಂತ ವಿನಂತಿಯನ್ನು ಮಾಡ್ಕೊಂತಾರೆ. ಮಾತಾಡ್ರಿ ತಾವು. ಸಾಯ್ವಲ್ಲಕ್ಕ ರೋಡ್ ಮೇಲೆ ಸಾಯ್ವಲ್ಲ ಅಲ್ಲ, ಕುಂತ ಬಿಟ್ಟು ಜಾಗ ಬಿಟ್ಟು ಆಗ್ಲಿಲ್ರಿ. ನಾವ್ ಇವತ್ತಿಗೂ ಒಬ್ಬರ ಸಚಿವರಿಗೆ ಅಲ್ರಿ, ಅವ್ರ ಸಲುವಾಗಿ ಕೇಸನ್ನ ಮಾಡ್ಕೊಂಡಿದ್ದೀವಿ ನಾವು ಅವ್ರ ಚುನಾವಣೆ ಸಮಯದಲ್ಲಿ. ಒಬ್ರು ಶ್ರೀಗಳು ಕುಂತಿದಾರ, ಇಲ್ಲಿ ರೈತರು ಕುಂತಿದಾರ, ಒಂದ್ ಸ್ವಲ್ಪ ಪರಿಜ್ಞಾನ ಇಲ್ಲ. ಈ ತಾಲೂಕಿನ MLA, ಈ ತಾಲೂಕಿನ ಪ್ರಥಮ ಪ್ರಜೆ ಅವರು, ಈ ತಾಲೂಕಿನ ಪ್ರಥಮ ಪ್ರಜೆ ಬೇರೆ ಪಕ್ಷದವರು ಶಾಸಕರು ಸಚಿವರಿದ್ರು ಕೂಡ ಅವ್ರ ಗಮನಕ್ಕೆ ತಂದು ಅವ್ರನ್ನ ಕರೆಸಬೇಕಾಗಿತ್ತು. ಇವತ್ತಿನ ದುರಾದೃಷ್ಟ, ಈ ತಾಲೂಕಿನ ದುರಾದೃಷ್ಟ, ಈ ತಾಲೂಕಿಗೆ ಯೋಗ್ಯ ಆದ MLA ಕೂಡ ಇಲ್ಲ ಇಲ್ಲಿ. ನಮಗೂ ನಾಚಿಕೆ ಬರ್ಬೇಕು, ಈ ತಾಲೂಕಿಗೆ ನಾಚಿಕೆ ಬರ್ಬೇಕು. ಇವತ್ತು ಯಾವುದೇ ಕಾರಣಕ್ಕೆ ನಮ್ಮ ನಿರ್ಧಾರ ಬದಲ ಆಗೋದಿಲ್ಲ. ನಮ್ಮ ಜನ್ಮ ಹೋದ್ರೂ ಪರವಾಗಿಲ್ಲ, ಆ ಸರ್ಕಲ್ ಅಲ್ಲೇ ಜನ್ಮ ಹೋಗ್ಲಿ. ಇವತ್ತು ನಮ್ಮ ಹಿರಿಯರು ಕೂಡ ಊಟ ಮಾಡೋದಿಲ್ಲ. ಅದು ಮುಂದಿನ ನಿರ್ಧಾರ ಏನ್ ಮಾಡ್ತಾರೋ ನಮ್ಮ ಹಿರಿಯರು ಯಾವ ಕಾರಣಕ್ಕೂ ಇದನ್ನ ಬದಲಿ ಮಾಡ್ತಕ್ಕಂಥದ್ದು ಆಗೋದಿಲ್ಲ. ನಾಳೆ ಕೂಡ ನಮ್ಮ ರೈತರು, ಪ್ರತಿಯೊಬ್ಬ ರೈತರು ಕೂಡ ಗೊಂಜಾಳ ನಿಗದಿ ಬೆಲೆ ಆಗ್ಲಿಲ್ಲ ಅಂದ್ರ ಎಲ್ಲರೂ ಸಾಲ ಮಾಡಿದಾರೆ. ಇಲ್ಲಿ ಮಕ್ಕಳ ಲಗ್ನಕ್ಕಾಗಿ ಸಾಲ ಮಾಡಿದಾರ, ಜಾತ್ರೆಗಾಗಿ ಸಾಲ ಮಾಡಿದಾರ. ಅವರೆಲ್ಲ ನೇಣ್ ಹಾಕೋಬೇಕ? ವಿಷದ ಬಾಟ್ಲಿ ತರ್ತೀನಿ ಅಂತ ಒಬ್ಬ ಹೋದ ಇಲ್ಲಿ ಒಬ್ಬ ರೈತ. ಈಗ ವಿಷದ ಬಾಟ್ಲಿ ತರ್ತೀನಿ ಅಂತಾರೆ, ಇಲ್ಲಿ ನಿಮ್ಗೆ ಏನಾರ ಆದ್ರೆ ನಾ ವಿಷ ಕುಡಿಸ್ತಾ ಇದ್ದೀನಿ ಇಲ್ಲ ಅಂತ ಹೇಳಿ ಹೋದ. ಈಗ ಪ್ರೆಸೆಂಟ್ ಒಬ್ಬ ರೈತ ನನ್ಗೆ ಹೇಳಿ ಹೋದ. ಇವೆಲ್ಲ ತೊಂದ್ರೆ ಅಲ್ಲ, ನಾನ್ ಬುದ್ಧಿ ಹೇಳೋದು ಮುಗಿದದ್ರಿ. ಅದ ಎಲ್ಲಿವರೆಗೆ ತಾಳ್ಮೆ ಪರೀಕ್ಷೆ ಮಾಡ್ತೀರಿ ರೈತರದ್ದು ನೀವು? ಎಲ್ಲಿವರೆಗೆ ತಾಳ್ಮೆ ಪರೀಕ್ಷೆ ಮಾಡ್ತೀರಿ ಹೇಳ್ರಿ. ಅಲ್ಲ, ನಾವ್ ಈಗಲೂ ಕೂಡ ನಾನು ಕುಂತ ಜಾಗ ನೀವು ನಿನ್ನೆಯಿಂದ ನೋಡ್ತಾ ಇದ್ರಿ, ಕುಂತ ಜಾಗ ಬಿಟ್ಟು ಅಗಲಿಲ್ಲ. ಇವತ್ತ ನಾನು ಇಲ್ಲಿಂದ ಎತ್ತ ಆ ಸರ್ಕಲ್ ಕುಂತಂದ್ರ ಅಲ್ಲಿ ನಿಮ್ಮ ಸಚಿವರು ಬೇಡ, ಮಾನ್ಯ ಮುಖ್ಯಮಂತ್ರಿಗಳು ಬರ್ಕ, ಇಲ್ಲ ಅಂದ್ರ ಸಚಿವರು ಉಪಮುಖ್ಯಮಂತ್ರಿಗಳು ಬರ್ಕ, ಅಲ್ಲಿ ಮಠ ಆ ಸರ್ಕಲ್ ಬಿಟ್ಟು ಹೇಳೋದಿಲ್ಲ ಅಂತೇಳಿ ಈ ಮೂಲಕ ಸಂದೇಶ ಕೊಡ್ತಾ ಇದ್ದಾರೆ.